ದ್ವಿತೀಯ ಪಿಯುಸಿ ಮರುಮೌಲ್ಯಮಾಪನದ ಫಲಿತಾಂಶ ಪ್ರಕಟಗೊಂಡಿದ್ದು, ವಿದ್ಯಾನಿಧಿ ಕಾಲೇಜಿನ ವಾಣಿಜ್ಯ ವಿಭಾಗದ ನಮಿತಾ ಮತ್ತು ಶ್ರೀಲಕ್ಷ್ಮಿ ಐನೂರ ತೊಂಬತ್ತೆಂಟು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ದ್ವಿತೀಯ ರ್ಯಾಂಕ್ ಪಡೆದಿರುವುದು ನಮಗೆ ಹೆಮ್ಮೆಯ ವಿಷಯ ಎಂದು ವಿದ್ಯಾವಾಹಿನಿ ಸಮೂಹ ಸಂಸ್ಥೆಯ ಕಾರ್ಯದರ್ಶಿ ಪ್ರದೀಪ್ ಕುಮಾರ್ ತಿಳಿಸಿದ್ದಾರೆ. ಜಾಹ್ನವಿ ಐನೂರ ತೊಂಬತ್ತಾರು ಅಂಕಗಳೊಂದಿಗೆ ನಾಲ್ಕನೇ ರ್ಯಾಂಕ್, ಗಾಯತ್ರಿ ಆರ್ ಐನೂರ ತೊಂಬತ್ನಾಲ್ಕು ಅಂಕಗಳೊಂದಿಗೆ ಆರನೇ ರ್ಯಾಂಕ್, ಕಶಿಶ್ ಎ ಜೈನ್ ಐನೂರ ತೊಂಬತ್ತೆರಡು ಅಂಕಗಳೊಂದಿಗೆ ಎಂಟನೇ ರ್ಯಾಂಕ್, ಗುಣಸಾಗರಿ ಐನೂರ ತೊಂಬತ್ತೊಂದು ಅಂಕಗಳೊಂದಿಗೆ ಒಂಬತ್ತನೇ ರ್ಯಾಂಕ್ ಪಡೆದಿದ್ದಾರೆ. ಪ್ರೇರಣಾ ಜೈನ್ ಅರ್ಥಶಾಸ್ತ್ರದಲ್ಲಿ ಹತ್ತು ಅಂಕಗಳನ್ನು ಹೆಚ್ಚುವರಿಯಾಗಿ ಪಡೆದು ಐನೂರ ಎಂಬತ್ತಾರು ಅಂಕಗಳನ್ನು ಪಡೆದಿದ್ದಾರೆ. ಈ ವರ್ಷದ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗುವಾಗ ವಾಣಿಜ್ಯ ವಿಭಾಗದಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ರ್ಯಾಂಕ್ ಪಟ್ಟಿಗೆ ಬರುವ ನಿರೀಕ್ಷೆ ಇತ್ತು. ಅದು ಹುಸಿಯಾಗಲಿಲ್ಲವಾದರೂ ನಿರೀಕ್ಷಿತ ಅಂಕಗಳು ಬರದಿದ್ದುದರಿಂದ ಮರು ಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಲಾಗಿತ್ತು. ನ್ಯಾಯಯುತವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಬರಬೇಕಿದ್ದ ಅಂಕಗಳು ಬಂದಿವೆ. ಕನ್ನಡ, ಇಂಗ್ಲಿಷ್ ಮತ್ತು ಅರ್ಥಶಾಸ್ತ್ರದ ಮೌಲ್ಯಮಾಪನದಲ್ಲಿ ತೀರಾ ವ್ಯತ್ಯಯವಾಗಿದ್ದು ನಿಜಕ್ಕೂ ಕ್ಷಮಿಸಲಾಗದು. ತಪ್ಪು ಮೌಲ್ಯಮಾಪಕರು ಸರಿಯಾಗಿಯೇ ಇದ್ದ ಉತ್ತರಗಳಿಗೂ ಅಂಕಗಳನ್ನ ಕೊಡದೆ ಅನ್ಯಾಯ ಮಾಡಿರುವುದಕ್ಕೆ ಇನ್ನು ಸಮರ್ಥನೆ ನೀಡಲಾಗದು. ಮಕ್ಕಳು ವರ್ಷದುದ್ದಕ್ಕೂ ಸಾಕಷ್ಟು ಕಷ್ಟಪಟ್ಟಿರುತ್ತಾರೆ. ಮೌಲ್ಯಮಾಪಕರ ನಿರ್ಲಕ್ಷ್ಯದಿಂದ ಅಂಥ ಮಕ್ಕಳಿಗೆ ಅನ್ಯಾಯವಾಗಬಾರದು ಎಂದು ವಿದ್ಯಾವಾಹಿನಿ ಸಮೂಹ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಬಿ ಪ್ರದೀಪ್ ಕುಮಾರ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಕಾಲೇಜಿನಲ್ಲಿ ಉತ್ತಮ ರ್ಯಾಂಕ್ಗಳನ್ನ ಪಡೆದ ವಿದ್ಯಾರ್ಥಿಗಳನ್ನ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರು, ಉಪನ್ಯಾಸಕರಿಂದ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ರಿವ್ಯಾಲ್ಯೂಯೇಷನ್ ರಿಸಲ್ಟ್ಸ್ಗಳ ಅನೌನ್ಸ್ಮೆಂಟ್ಗಳಾಗಿದೆ. ಲಾಸ್ಟ್ ರಿಸಲ್ಟ್ಸ್ ಅನೌನ್ಸ್ ಆದಾಗ ನಮ್ಮಲ್ಲಿ ಶ್ರೀಲಕ್ಷ್ಮಿ ಅನ್ನೋ ಹುಡುಗಿ ಸ್ಟೇಟ್ ಫೋರ್ತ್ ರ್ಯಾಂಕ್ ಬಂದಿದ್ಲು by scoring five ninety six. After the revaluation ಎರಡು ಮಾರ್ಕ್ಸ್ ಎನ್ಹ್ಯಾನ್ಸ್ ಆಗಿದೆ ಶ್ರೀಲಕ್ಷ್ಮಿದು, ಫೈವ್ ನೈಂಟಿ ಏಯ್ಟ್ ಆಗಿದೆ for six hundred. She has now secured a state second rank. ಹಾಗೆ ನವಿತಾ ಅನ್ನೋ ಹುಡುಗಿ, she scored five ninety one, seven marks enhance ಆಗಿದೆ ರಿವ್ಯಾಲ್ಯೂಯೇಷನಲ್ಲಿ. So now she stands at five ninety eight for out of six hundred. She stands at state second rank. ಇದು ವಿದ್ಯಾನಿಧಿ ಪಿ ಯು ಕಾಲೇಜಿಗೆ ಇದೊಂದು proud moment, because state second rank ಇಬ್ಬರು ಮಕ್ಕಳು ಇವತ್ತು ಶೇರ್ ಮಾಡ್ತಾ ಇದ್ದಾರೆ, ನವಿತಾ ಎಂ ಸಿ ಮತ್ತು ಶ್ರೀಲಕ್ಷ್ಮಿ ಆರ್. ಹಾಗೆ ಉಳಿದ ಮಕ್ಕಳು Jahnavi P, she has scored five ninety six, ರಿವ್ಯಾಲ್ಯೂಷನಲ್ಲಿ ಎಂಟು ಮಾರ್ಕ್ಸ್ ರೈಸ್ ಆಗಿದೆ. Gayathri R has scored five ninety four, she has also secured eight marks more. Kashish A Jain, she has scored five ninety two.
Gunasagari she scored five ninety one. Sirikonda ಸೈನ್ಸ್ನಲ್ಲಿ five ninety two, ಐದು ಮಾರ್ಕ್ಸ್ ಎನ್ಹಾನ್ಸ್ ಆಗಿದೆ. ರಿವ್ಯಾಲ್ಯೂಯೇಷನ್ನಲ್ಲಿ ಪ್ರಾಪರ್ ವ್ಯಾಲ್ಯೂಯೇಷನ್ ಮಾಡಿ ಮಕ್ಕಳ ಮಾರ್ಕ್ಸ್ಗಳೇನು ತೆಗಿಬೇಕಾಗಿತ್ತು ಅದನ್ನೆಲ್ಲ ರೈಸ್ ಮಾಡಿ ಕೊಟ್ಟಿದ್ದಾರೆ. ಈಚ್ ಸಬ್ಜೆಕ್ಟ್ಸಲ್ಲಿ around two to three marks ವ್ಯತ್ಯಾಸ ಏನಿತ್ತು ಅವನ್ನ ಸರಿ ಮಾಡಿ ಕೊಟ್ಟಿದ್ದಾರೆ. ಸ್ಪೆಷಲಿ ನವಿತಾ ಅನ್ನೋ ಮಗು, she was knowing it before itself. ಏನು ಸೆವೆನ್ ಮಾರ್ಕ್ಸ್ ರೈಸ್ ಆಗಿದೆ, ನಾವು she has scored five ninety eight, state second rank ಏನು ಬಂದಿಯಾಳೆ. ಅವಳಿಗೆ ಮೊದಲಿಂದ ಕೂಡ ತಿಳಿದಿತ್ತು, she has done a wonderful, ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದೀನಿ ಅಂತ. ಸೊ ಆ ನಿಟ್ಟಿನಲ್ಲಿ ಅವಳಿಗೆ ಆ ದುಃಖ ಇತ್ತು ಫಸ್ಟ್ ಟೈಮ್ ರಿಸಲ್ಟ್ ಅನೌನ್ಸ್ ಆದಾಗ. ರಿವ್ಯಾಲ್ಯೂಯೇಷನಲ್ಲಿ ಆ ಜಸ್ಟಿಸ್ನ ಡೆಲಿವರ್ ಮಾಡಿದ್ದಾರೆ. ಡೆಲಿವರ್ ಮಾಡ್ದಲೇ ಇರೋದಕ್ಕಿಂತ ಡೆಲಿವರ್ ಮಾಡಿರೋ ಅನ್ನೋದು ನಮ್ಮ ವಿದ್ಯಾರ್ಥಿಗಳಿಗೆಲ್ಲ ಒಂದು ಸಂತೋಷ ಸಿಕ್ಕಿದೆ. And it is a justice is given. ಮೊದಲು ಭಾಳ ಎರಡು ಮೂರು ವರ್ಷದ ಹಿಂದೆ ಸ್ಪೆಷಲಿ ಟಾಪರ್ಸಿಗೆ ಎರಡು ಮಾರ್ಕ್ಸ್ ವ್ಯತ್ಯಾಸ ಆದಾಗ ಆ ಡಿಫ್ರೆನ್ಸ್ಗಳನ್ನ ಕೊಡ್ತಾ ಇರಲಿಲ್ಲ. ಇವಾಗ ಕೊಡಬೇಕು ಅನ್ನೋ ರೂಲ್ ಆಗಿರೋದ್ರಿಂದ ಈ ವ್ಯತ್ಯಾಸಗಳು ಬಂದಿದೆ. ಮುಂದೆ ಬರೋ ದಿನಗಳಲ್ಲಿ ವ್ಯಾಲ್ಯೂಯೇಷನ್ಸ್, ಯಾಕಂದರೆ ಭಾಳಷ್ಟು ಜನ ಮಕ್ಕಳದು ರಿವ್ಯಾಲ್ಯೂಯೇಷನಲ್ಲಿ ಸ್ಕೋರ್ಗಳು ಎನ್ಹ್ಯಾನ್ಸ್ ಆಗಿದೆ. ಸ್ಪೆಷಲಿ ಟಾಪರ್ಸ್ಗಳ ಸ್ಕೋರ್ಗಳನ್ನ ವ್ಯಾಲ್ಯೂಯೇಷನ್ ಮಾಡ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಮುಂಜಾಗ್ರತೆಯಿಂದ ಮಾಡೋದು ಒಳ್ಳೆಯದು. ಅದ್ರ ಜೊತೆಗೆ ಹೇಳ್ತಾಗ ಈ ಎರಡನೇ ವ್ಯಾಲ್ಯೂಯೇಷನ್ ಏನು ರಿಸಲ್ಟ್ಸ್ ಅಪ್ಡೇಟ್ ಮಾಡಿದ್ದಾರೆ, ಟೀಚರ್ಸ್ಗಳನ್ನ ಪ್ರಶಂಸಿಸಬೇಕು. ಯಾಕಂದರೆ ಅಟ್ಲೀಸ್ಟ್ ಜಸ್ಟಿಸ್ ಸಿಗದಲ್ಲೇ ಇರೋದಕ್ಕಿಂತ ಸ್ವಲ್ಪ ನಿಧಾನಕ್ಕಾದರೂ ರಿವ್ಯಾಲ್ಯೂಯೇಷನಲ್ಲಿ ಆ ಮಕ್ಕಳಿಗೆ ಸಿಕ್ಕಿದೆ. And we are very proud that state second rank ಇಬ್ಬರು ಮಕ್ಕಳು, Navita M C, Srilakshmi R, by scoring five ninety eight out of six hundred they have secured it. Last year ಕೂಡ ನಮ್ಮದು ಫಸ್ಟ್ ರ್ಯಾಂಕ್ ಬಂದಿತ್ತು. ಈ ಟೈಮ್ ಸೆಕೆಂಡ್ ರ್ಯಾಂಕ್ ಇಬ್ಬರು ಮಕ್ಕಳು ಕೂಡ ತೆಗ್ದಿರೋದು, ಇದು ಕೂಡ ನಮಗೆ ಹೆಮ್ಮೆ ಮತ್ತು proud moment.
First time result ಬಂದಾಗ ತುಂಬ ಬೇಜಾರಾಗಿತ್ತು. ನಾನು ಸಿಕ್ಸ್ ಹಂಡ್ರೆಡಿಗೆ ಸಿಕ್ಸ್ ಹಂಡ್ರೆಡೇ ಬರುತ್ತೆ ಅಂತ ಅಂದ್ಕೊಂಡು ಬರೆದಿದ್ದೆ. ಎಕ್ಸಾಮ್ ಬರೆದ ಮೇಲೆ ಕೂಡ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಫೈವ್ ನೈಂಟಿ ಒನ್ ಬಂದುಬಿಟ್ಟಿತ್ತು. ತುಂಬ ಬೇಜಾರಾಗಿತ್ತು. ಲೈಕ್ ಕಾಲೇಜಿಂದ ಆಮೇಲೆ ತಲೆ ಕೆಡ್ಸ್ಕೊಬೇಡ, ಮಾರ್ಕ್ಸ್ ಎಲ್ಲ ಬರುತ್ತೆ ಅಂತ ಮತ್ತೆ ರಿವ್ಯಾಲ್ಯೂಯೇಷನ್ಗೆ ಹಾಕ್ಸಿದಾಗ ಇವಾಗ ಫೈವ್ ನೈಂಟಿ ಏಯ್ಟ್ ಬಂದಿದೆ. ಇವಾಗ ತುಂಬ ಖುಷಿ ಆಗ್ತಾಯಿದೆ. ಟೀಚರ್ಸ್ಗೆ, ಕಾಲೇಜ್ಗೆ, ಮ್ಯಾನೇಜ್ಮೆಂಟ್ಗೆ, everybody, I am very grateful. Thank you.
ಮುಂದೆ ಏನು
ಎಷ್ಟು ಮಾರ್ಕ್ಸ್ ಎನ್ಹ್ಯಾನ್ಸ್ ಆಗಿದೆ?
ನನಗೆ ಸೆವ್ ಫೈವ್ ನೈಂಟಿ ಒನ್ ಇತ್ತು. ಇವಾಗ ಕನ್ನಡದಲ್ಲಿ ಟೂ ಮಾರ್ಕ್ಸ್ ಎನ್ಹಾನ್ಸ್ ಆಗಿದೆ, ಇಂಗ್ಲೀಷಲ್ಲಿ ಟೂ ಮಾರ್ಕ್ಸ್ ಮತ್ತು ಎಕನಾಮಿಕ್ಸಲ್ಲಿ ತ್ರೀ ಮಾರ್ಕ್ಸ್ ಜಾಸ್ತಿ ಆಗಿದೆ. ಇವಾಗ ಖುಷಿ ಆಗ್ತಾಯಿದೆ.
ಮುಂದೆ ಮುಂದೆ ಏನು?
ನೆಕ್ಸ್ಟ್ ನಾನು ಸಿ ಎ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ನಮ್ಮ ಕಾಲೇಜಲ್ಲೇ ಕೋಚಿಂಗ್ ತೊಗೋತಾ ಇದ್ದೀನಿ. ಇಲ್ಲಿ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಯಾವ ಥರ ಇತ್ತು ಸಪೋರ್ಟಿಂಗ್ ಯಾವ ಥರ?
ಸಪೋರ್ಟು ನಮ್ಮ ಪ್ರತಿಯೊಂದು ಒಂದೊಂದು ಮಾರ್ಕ್ಸ್ಗೂ ಕೂಡ ತುಂಬ ಕಷ್ಟಪಟ್ಟಿದ್ವಿ. ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾಯಿದ್ರು ಕಾಲೇಜಲ್ಲಿ. ನಿಮ್ಗೇನು ಅರ್ಥ ಆಗಿಲ್ಲ ಬಂದು ಕೇಳಿ ಅಂತ ಹೇಳ್ತಾಯಿದ್ರು. ನಾವು ಯಾವಾಗಲೂ ಯಾವಾಗಲೂ ಹೋಗಿ ಕೇಳಿದ್ರು ಎಲ್ಲ ಹೇಳ್ಕೊಡ್ತಾಯಿದ್ರು. ಮತ್ತು ಯಾವಾಗಲೂ ಟೆಸ್ಟ್ ಇರ್ತಾಯಿತ್ತು ನಮಗೆ, ವೀಕ್ಲಿ ಟೆಸ್ಟ್, ಡೈಲಿ ಟೆಸ್ಟ್ ಎಲ್ಲ ಇರ್ತಾಯಿತ್ತು. ಪ್ರಿಪ್ರೇಟ್ರೀಸ್ ಆಲ್ಮೋಸ್ಟ್ ಸಿಕ್ಸ್ ಪ್ರಿಪ್ರೇಟ್ರೀಸ್ ಬರೆದಿದ್ದೀವಿ. ಅದೆಲ್ಲ ತುಂಬ ಹೆಲ್ಪ್ ಆಯಿತು.
ಎಕ್ಸಾಮ್ಸ್
ಪ್ರಿಪ್ರೇಷನ್ ಆಗ್ತದೆ?
ಎಕ್ಸಾಮ್ಸ್ಗೆ ಅವತ್ತಿಂದ ಅವತ್ತೇ ಓದ್ತಾ ಇದ್ವಿ. ಆಮೇಲೆ ಟೆಸ್ಟ್ ಎಲ್ಲ ನಮಗೆ ಫ್ರೀಕ್ವೆಂಟ್ ಆಗಿರ್ತಿದ್ರಿಂದ ನಾವು ಅವತ್ತಿಂದ ಅವತ್ತೇ ಕಂಪ್ಲೀಟ್ ಮಾಡೋಕ್ಕೆ ಈಸಿ ಆಗ್ತಾಯಿತ್ತು. ಆಮೇಲೆ ಯಾವ ರಿವ್ಯಾಲ್ಯೂಯೇಷನ್ ವ್ಯಾಲ್ಯೂಯೇಷನ್ ಮಾಡಿ ಅವತ್ತೇ ಕೊಡ್ತಾಯಿದ್ರು ನಮಗೆ. ನಾವೇನು ಮಿಸ್ಟೇಕ್ಸ್ ಮಾಡಿದ್ದೀವಿ ಅಂತ ಗೊತ್ತಾಗ್ತಾಯಿತ್ತು. ನೆಕ್ಸ್ಟ್ ಟೆಸ್ಟಿಗೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗ್ತಾಯಿತ್ತು.
ಏನು ಹೇಳ್ತೀರಾ ನಿಮ್ಮ ಕಾಲೇಜಿಗೆ?
ಕಾಲೇಜ್ಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ, ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಟೀಚರ್ಸ್ಗಷ್ಟೇ, sir Pradeep sir, principal sir ಎಲ್ಲರೂ ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ದಾರೆ.
ತಮ್ಮ ಹೆಸರು?
ನವಿತಾ.
ನಾನು ನಾನು ಶ್ರೀಲಕ್ಷ್ಮಿ.
ಹೇಳಮ್ಮ.
ಫೈವ್ ನೈಂಟಿ ಸಿಕ್ಸ್ ಬಂದಿತ್ತು ಲಾಸ್ಟ್ ಟೈಮ್ ರಿಸಲ್ಟ್ ಬಂದಾಗ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಫೈವ್ ನೈಂಟಿ ನೈನ್, ಯಾಕಂದರೆ ಒಂದು ತಪ್ಪು ನಂದಿತ್ತು. ಸೊ ಫೈವ್ ನೈಂಟಿ ನೈನ್ ಬರಬೇಕಿತ್ತು, ಫೈವ್ ನೈಂಟಿ ಸಿಕ್ಸ್ ಕೊಟ್ಟಿದ್ದರು. ರಿವ್ಯಾಲ್ಯೂಯೇಷನ್ ಹಾಕಿದಾಗ ಫೈವ್ ನೈಂಟಿ ಏಯ್ಟ್ ಆಯಿತು. ಇವಾಗ ಖುಷಿ ಆಗ್ತಾ ಇದೆ ತುಂಬ. ಅಂದರೆ ಬರೆದಿರೋದಕ್ಕೆ ಕರೆಕ್ಟಾಗಿ ಮಾರ್ಕ್ಸ್ ಸಿಕ್ಕಿದೆ ಅನ್ನೋ ಒಂದು ಸಂತೃಪ್ತಿ ಅನ್ನೋದಿದೆ. ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು, ರಿವ್ಯಾಲ್ಯೂಯೇಷನ್ ಹಾಕ್ಸಿದ್ರು. ಕಾಲೇಜವರು ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇದೆಲ್ಲ ತುಂಬ ಅಂದರೆ ಇದನ್ನು ಯಾವುದೂ ಮರೆಯೋಕ್ಕಾಗಲ್ಲ ನಾವು. ಈ ಥರ ನಮ್ಮ ಲೈಫ್ ಟರ್ನಿಂಗ್ ಪಾಯಿಂಟಲ್ಲಿ ಈ ಥರ ಎಲ್ಲ ಸಪೋರ್ಟ್ ಮಾಡಿರೋ ಮಾಡಿದ್ದಾರೆ. ಹಾಗೆಯೇ ಮನೇಲಿ ಪೇರೆಂಟ್ಸು ಸಪೋರ್ಟ್ ಮಾಡಿದ್ದಾರೆ. ಕಾಲೇಜು, ಮ್ಯಾನೇಜ್ಮೆಂಟ್, ಪೇರೆಂಟ್ಸ್ ಎಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟನೇ ರ್ಯಾಂಕ್?
ಈಗ ಸ್ಟೇಟ್ ಫೋರ್ತ್ ರ್ಯಾಂಕ್ ಇತ್ತು ಮುಂಚೆ, ಈಗ ಸ್ಟೇಟ್ ಸೆಕೆಂಡ್ ರ್ಯಾಂಕ್ ಆಗಿದೆ.
ರೆಡಿ.
My name is Kashish. Uh, I have secured five ninety-two, that is state eighth rank. And this is all because of our like teachers, each and every faculty, including management, Pradeep sir, principal sir, they supported us very much. And we were, we never felt that we come to college and this was hectic, never. We felt like this is home and we study. Everyone, everyone, uh, here, they worked hard, and even teacher encouraged us. Every single doubt was cleared as soon as possible. And if any trouble we had, principal sir, they said us, any trouble you have, come to me. And they literally solved each and every problem that was facing with us. And this, this college, this is actually because of this college that all things happen. And I never thought that I would secure state rank, but I'm so happy that I could do this, and because of teachers I could do that. I'm really very grateful to this college, teachers, management and faculties. And I feel very happy and proud. I never thought, never in my dream I thought that I would do that. But I feel, I'm standing here, I feel very proud, and thank you so much to everyone, this college, and I'm gonna miss every single person.